ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘ Hukkeri ಕತ್ತಿ ಕುಟುಂಬದ ಹಿಡಿತದಲ್ಲಿರುವ ವಿದ್ಯುತ್ ಸಹಕಾರಿ ಸಂಘವು ಇಂದು ಕತ್ತಿ ಕುಟುಂಬದಿಂದ ಕೈತಪ್ಪಿ ಹೋಗಿದೆ. ಹಿಟ್ಲರ್ ಆಡಳಿತದಿಂದ ಸ್ವತಂತ್ರ ಪಡೆದ Hukkeri ಗ್ರಾಮೀಣ ವಿದ್ಯುತ್ ಶಕ್ತಿ ಸಂಘ. ಹೌದು ವೀಕ್ಷಕರೇ, ಏಷ್ಯಾ ಖಂಡದಲ್ಲಿ ಏಕೈಕ ಸಹಕಾರಿ ವಿದ್ಯುತ್ ಸರಬರಾಜು ಒದಗಿಸುವ Hukkeri ಗ್ರಾಮೀಣ ಸಹಕಾರಿ ಸಂಘದ ಅಧ್ಯಕ್ಷರ ವಿರುದ್ಧ ಅವಿಶ್ವಾಸ ಗೊತ್ತುವಳಿ ಸ್ವೀಕಾರವಾಗಿದೆ. ಕೆಲವು ವರ್ಷಗಳಿಂದ ಆಡಳಿತ ಮಂಡಳಿಯಲ್ಲಿ ಭಿನ್ನಾಭಿಪ್ರಾಯವೂ ಕೂಡ ನಡೆದಿತ್ತು. ಇಂದು ನಡೆದ ಅವಿಶ್ವಾಸ ಮಂಡಳಿಯಲ್ಲಿ ಅಧ್ಯಕ್ಷರ ಪರವಾಗಿ 5 ಸದಸ್ಯರ ವಿರುದ್ಧ 10 ಸದಸ್ಯರ ಮತ ಚಲಾಯಿಸಿದರು. ಆದ್ದರಿಂದ ವಿಶ್ವಾಸ ಮಂಡನೆಯಾದ ಹೊತ್ತಿನಲ್ಲಿ ಕತ್ತಿ ಕುಟುಂಬಕ್ಕೆ ಭಾರೀ ಆಘಾತವಾಗಿದೆ. ಕೆಇಬಿ ಕೈತಪ್ಪಿದೆ. ಹಿಟ್ಲರ್ ಶಾಹಿಗಳ ಆಡಳಿತದಿಂದ ಬೇಸತ್ತ ಆಡಳಿತ ಮಂಡಳಿಯು ಇದೀಗ ಜಾರಕಿಹೊಳಿ ಮತ್ತು ಜೊಲ್ಲೆ ಒಂದಾಗಿ ಕತ್ತಿ ಕುಟುಂಬದ ಆಡಳಿತಕ್ಕೆ ನಾಂದಿ ಹಾಡಿದ್ದಾರೆ. ಎಸ್. ಅಧ್ಯಕ್ಷ ಕಲ್ಗೌಡ್ ಪಾಟೀಲ್ ಮಾತನಾಡಿ, ನಾವು ಒಂದೇ ಕುಟುಂಬದಲ್ಲಿದ್ದು ಒಂದಾಗಲು ಸಾಧ್ಯವಿಲ್ಲ ಅಂದಮೇಲೆ ಇದು ರಾಜಕೀಯ ಭಿನ್ನಾಭಿಪ್ರಾಯಗಳು ಇಲ್ಲಿಯೂ ಆಗಿವೆ. ಆದರೂ ಕೂಡ ನಾವು 15 ಜನ ನಿರ್ದೇಶಕರು ಜನರ ಸೇವೆಗೆ ಮುಂದಾಗಿದ್ದೇವೆ ಎಂದರು. ನಿರ್ದೇಶಕ ಪೃಥ್ವಿ ಕತ್ತಿ ಮಾತನಾಡಿ, ಬರುವ ದಿನಗಳಲ್ಲಿ ಸಂಘದ ಚುನಾವಣೆ ಜರುಗಲಿದ್ದು ಅದನ್ನು ನಾವು ಎಲ್ಲಾ ರೀತಿಯಲ್ಲೂ ಎದುರಿಸಲು ನಾವು ಸನ್ನದ್ಧರಾಗಿದ್ದೇವೆ ಎಂದು ಹೇಳಿದರು. ಕೆಲವೊಂದು ನಿರ್ದೇಶಕರ ಕೆಲಸಗಳು ಆಗುತ್ತಿದ್ದವು, ಕೆಲವು ನಿರ್ದೇಶಕರ ಕೆಲಸಗಳು ಆಗುತ್ತಿರಲಿಲ್ಲ ಎಂದು ಆರೋಪ. ಹೀಗಾಗಿ ನಾವು ಬೇಸತ್ತು ಈ ಕಾರ್ಯಕ್ಕೆ ಕೈ ಹಾಕಿದ್ದೇವೆ ಎಂದರು. ಇನ್ನು ನಿರ್ದೇಶಕ ಶಶಿರಾಜ್ ಪಾಟೀಲ್ ಮಾತನಾಡಿ, ರೈತರ ಸಮಸ್ಯೆಗಳಿಗೆ ಸರಿಯಾಗಿ ಸ್ಪಂದಿಸಲು ಆಗದ್ದರಿಂದ ಅಧ್ಯಕ್ಷರ ಮೇಲೆ ಅವಿಶ್ವಾಸ ಗೊತ್ತುವಳಿ ಮಂಡಿಸಿದ್ದೇವೆ. ಮುಂದಿನ ದಿನಗಳಲ್ಲಿ ತೋಟದಲ್ಲಿರುವ ನಿವಾಸಿಗಳಿಗೆ ನಿರಂತರ ವಿದ್ಯುತ್ ಸರಬರಾಜು ಒದಗಿಸುವುದು ನಮ್ಮ ಗುರಿಯಾಗಿದೆ. ಇನ್ನೋರ್ವ ನಿರ್ದೇಶಕ ರವಿ ಹಿಡ್ಕಲ್ ಮಾತನಾಡಿ, ರೈತರ ಸಮಸ್ಯೆಗಳನ್ನು ಆಯಾ ಭಾಗಗಳ ನಿರ್ದೇಶಕರು ನೇರವಾಗಿ ಆಲಿಸಿ ಪರಿಹರಿಸುವ ಪದ್ಧತಿ ಜಾರಿಗೆ ತರುವುದು ನಮ್ಮ ಗುರಿಯಾಗಿದೆ ಎಂದು ಮಾಧ್ಯಮಗಳ ಮುಂದೆ ಹೇಳಿದರು. ಹಾಗೆಯೇ ರೈತರು ಇನ್ನು ಮುಂದೆ ತಮ್ಮ ಸಮಸ್ಯೆಗಳಿಗಾಗಿ ಯಾರ ಮನೆ ಬಾಗಿಲಿಗೂ ಹೋಗಬಾರದು ಎಂದು ಮಾರ್ಮಿಕವಾಗಿ ಹೇಳಿದರು. ಬರುವ 3 ತಿಂಗಳ ನಂತರ ಸಂಘದ ಚುನಾವಣೆ ನಡೆಯಲಿದ್ದು, ಅಲ್ಲಿಯವರೆಗೆ ಅವಿಶ್ವಾಸ ಮಂಡನೆಯ ಆಡಳಿತದಾರರು ಯಾವ ರೀತಿ ಆಡಳಿತ ನಡೆಸಿ ಜನರ ಸಮಸ್ಯೆಗಳಿಗೆ ಸ್ಪಂದಿಸುತ್ತಾರೋ ಎಂಬುದು ಕಾದ್ನೋಡಬೇಕಾಗಿದೆ. ಇನ್ನು ಅಣ್ಣಾಸಾಬ್ ಜಿಲ್ಲೆ ಮಾತನಾಡಿ, ಕೆಇಬಿಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಕಾರ್ಮಿಕ ಹಾಗೂ ಸಿಬ್ಬಂದಿಗಳಿಗೆ ಎಲ್ಲಾ ರೀತಿಯ ಸಹಕಾರ ಹಾಗೂ ಅವರ ವೇತನ ಹೆಚ್ಚಳ ಜೊತೆಗೆ ಕೆಲಸವನ್ನು ಕಾಯಂ ಮಾಡುವ ಕೆಲಸಕ್ಕೆ ನಾವು ಮೊದಲು ಒತ್ತು ನೀಡುತ್ತೇವೆ. ಅವಿಶ್ವಾಸ ಗೊತ್ತುವಳಿ ನಿರ್ಣಯದಲ್ಲಿ ಸಹಕಾರಿ ಅಭಿವೃದ್ಧಿ ಅಧಿಕಾರಿಯು ಶಶಿಕಲಾ ಪಾಟೀಲ್ ಕಾರ್ಯನಿರ್ವಹಿಸುತ್ತಿದ್ದರು. ಅವಿಶ್ವಾಸದ ಪರವಾಗಿ 10 ಸದಸ್ಯರು ಮತ್ತು ವಿರುದ್ಧ 5 ಸದಸ್ಯರು ಮತ ಚಲಾಯಿಸಿದ್ದರಿಂದ ಹಾಲಿ ಅಧ್ಯಕ್ಷರ ಅಧಿಕಾರ ತೆರವುಗೊಂಡಿತ್ತು ಎಂದರು. ಈ ಸಂದರ್ಭದಲ್ಲಿ ಸಂಘದ ಎಲ್ಲಾ ನಿರ್ದೇಶಕರು ಹಾಜರಿದ್ದರು. ವರದಿ Gangadhar S Shiragami, GS5 TV Kannada news, Hukkeri.
ಚಾಲತದ ಮಾಡ್ಬೇಕು ನಾವು. ಈಗಾಗಲೇ ನೋಡ್ರಿ, ಫ್ಯಾಕ್ಟ್ರಿ ಚಾಲೂ ಮಾಡೋಕೆ ನಾವು 300 ಕೋಟಿ ಹತ್ತಾಗದ. ಅದು 600ದಿಂದ ಅರ್ಧ ನಾವು ಮತ್ತೆ ಈಗ ಹಾಕಬೇಕಾಗ್ತದೆ.
ಸರ್, ವಿದ್ಯುತ್ ಸಹಕಾರಿ ಸಂಘದಲ್ಲಿ ದುಡಿತಕ್ಕಂಥ ಕಾರ್ಮಿಕರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ಕಾರ್ಮಿಕರು ಕೂಡ ಒಳ್ಳೆ ರೀತಿಯಿಂದ ನಾವು ಏನು ನ್ಯಾಯಯುತವಾಗಿ ಏನು ಕೊಡಬೇಕಾಗಿದೆ ಎಲ್ಲವನ್ನು ಕೊಡ್ತೇವೆ. ಹೆಚ್ಚಿನ ಹೆಚ್ಚು ಅವ್ರಿಗೆ ಸವಲತ್ತು ಕೊಡುವಂಥ ಪರಿಸ್ಥಿತಿ ಮಾಡ್ತೇವೆ ಮತ್ತು ಅವರು ಕೂಡ ಜನದ ಒಳ್ಳೆಯ ಸೇವೆ ಮಾಡಲಿ ಅಂತ ನಾನು ಅವ್ರ ಕಡೆ ಕೇಳ್ಕೊತೀನಿ.
ಅವ್ರ ಉದ್ಯೋಗದ ಕಾಯಂ ವ್ಯವಸ್ಥೆಗೆ ತಾವು ಏನು?
ಇಲ್ಲ, ಇನ್ನೂ ನಾವು ನೋಡೇ ಇಲ್ಲ, ನೋಡ್ತೇವೆ, ಆಮೇಲೆ ಹೇಳ್ತೇವಲ್ಲ ನಿಮ್ಗೆ. ಒಂದು ತಿಂಗಳೇ ಟೈಮ್ ಕೊಡ್ರಿ ನಮ್ಗೆ.
ಸರ್, ಯಾರು ಅಧ್ಯಕ್ಷ
ಡಿಟೇಲ್ ಆಗಿ ನೋಡಿ ಆಮೇಲೆ ನಾವು ಹೇಳ್ತೇವೆ.
ಏಳನೇ ವೇತನ ಅಲ್ಲಿ ಹಂಗೆ ಲಾಗು ಮಾಡಿರಲ್ಲ ಈಗ ಕಾರ್ಮಿಕರು ಪಾಪ.
ತಾಲೂಕಿನವ್ರಿಗೆ ಹಳೇದದು, ನಮಗೆ ಹೊಸದು. ಸ್ವಲ್ಪ ನೋಡ್ಕೊಂಡು ಮಾಡ್ಕೊಂಡು ಅದು ವ್ಯವಸ್ಥಿತವಾಗಿ ಏನು ಸಾಧ್ಯ ಅದ ಮಾಡ್ಲತ್ತಾರ, ಅದ್ರಾಗ ಏನು ಎರಡು ಮಾತಿಲ್ಲ. ನಿಮ್ಮ ಮುಂದೆ ಮತ್ತೊಮ್ಮೆ ಎಲ್ಲ ರಿಟರ್ನ್ ನಾವು ಡೀಟೇಲ್ ಸ್ಟಡಿ ಮಾಡಿ ಹೇಳ್ತೇವೆ.
ಸರ್, ಅಧ್ಯಕ್ಷರ ಹೆಸರನ್ನು ಏನಾದ್ರು ಪ್ರಸ್ತಾಪ ಮಾಡುತ್ತೆ? ಅಧ್ಯಕ್ಷರು ಯಾರಾಗ್ಬೋದು ಅಂತ ಹೇಳಿ
ಅದು ಇನ್ನೂ ನೋಡ್ಬೇಕು ನಾವು. ಸೀನಿಯರ್ಸ್ ಎಲ್ಲ ಕೂಡಿರ್ಬೇಕು, ಎಲ್ಲ ಹಿರಿಯರು ಬಾಲಚಂದ್ರ ಜಾರಕಿಹೊಳಿ, ಸತೀಶ್ ಜಾರಕಿಹೊಳಿ ಎಲ್ಲ ಕೂಡಿ ಕುಂತು.
ಇಲ್ಲ, ರಜಾ.
Received 50 rupees on Paytm.
ಯಾವ ಟೈಮ್ದಾಗ ಏನು ಬರ್ದು ಗುರ್ತಾದ್ರೆ ಅದಕ್ಕೆ ಏನು ಹೇಳಕ್ ಬರಲ್ಲ.
ಇದು ಬರಕ್ಕೆ ಏನು ಕಾರಣ ರೀ?
ಇರೋ ಸಣ್ಣ ಪುಟ್ಟ ಇರೋವನ್ನ ರಾಜಕಾರಣದ ಸಣ್ಣ
ಅದ ಅವ್ರು ಕೇಳ್ರಿ, ಅವ್ರು ಕೇಳ್ರಿ, ನಮಗ್ ಕೇಳಿ ಏನ್ ಮಾಡೋರು?
ಅದಲ್ಲ ಅವ್ರು ಕೇಳ್ರಿ. ನಾ ಅನ್ಕ ಸರಿಯಾಗಿ ಹಿಡಿದು ಕೆಲಸ ಮಾಡಿದವು. ಇನ್ನು ಮುಂದೆ ನಾವೇನು ಬೋರ್ಡ್ದಾಗ ಇರತ್ತವು, ಕೆಲಸ ಮಾಡತ್ತವು ಎಲ್ಲರಿಗೆ. ಅವ್ರಿಗೇನು ಪರ ನಾವು ಮಾಡ್ತೇವೆ, ಅವ್ರ ಪರ ನಾವು ಅದಕ್ಕೆ ಸಪೋರ್ಟ್ ಮಾಡ್ತೇವೆ.
ಅಲ್ಲ ಅಲ್ಲ, ಈ ಹಂತ ಅಲ್ರಿ, ಯಾವುದೇ ವ್ಯವಸ್ಥೆದೊಳಗೆ ಈ ಹಂತಕ್ಕೆ ಬರ್ಬೇಕಾದ್ರೆ ಏನಾರು ಘಟನಾವಳಿಗಳು ಸಂಭವಿಸಿರ್ತಾವ.
ಏನು ಘಟನಾವಳಿಗಳಿಲ್ಲ ನಮ್ಮ ತಲ್.
ನಾ ಏನಂತೇನ್ರಿ, ಇದ್ರ ಪ್ರಶ್ನೆ ನಮಗ್ ಕೇಳ್ಬಾರ್ದು. This wrong, you are asking a wrong person, wrong ಪ್ರಶ್ನೆ. ರೈಟ್ ಪ್ರಶ್ನೆ ರೈಟ್ ಪರ್ಸನ್ ಕೇಳಿ.
ಅದಕ್ಕೆ ನಾವ್ ಇದ್ದದ್ದು ಹೇಳಿದವಲ್ಲ, ನಿಮಗೂ ಗುರ್ತೈತಿ, ನಿಮ್ಮ ಮೀಡಿಯಾದವ್ರು ಕರೆದು ನಾವು ಮಾತಾಡ್ತಿರ್ತೇವೆ ಯಾವಾಗಾರ ಅಷ್ಟೇ.
ಅದಕ್ಕೆ ಈಗ ಹೇಳಿದ್ರಲ್ಲ ಮತ್ತೆ ಈಗ ಇದ್ದಿದ್ದ ಅಷ್ಟೇ. ಚೇರ್ಮನ್ ಅದಲ್ಲ,
ಇವ್ರು ಗಾಡಿ ಹೆಣ್ಮಕ್ಳು ಗಾಡಿ ಬಿಡ್ತಾರ.
ಇವ್ರ ಗಾಡಿ ಅದನ್ನ ಕೇಳಿ ನಡ್ರಿ ಗೌಡ್ರೆ. ಅಗ್ಗಾರ.
ಮತ್ತೊಂದು ಸಹಕಾರ ಗ್ರಾಮೀಣ ವಿದ್ಯುತ್ ಸಹಕಾರ ಸಂಘ ತಮ್ಮ ತಕ್ಕೆಗೆ ಬಂದಿದೆ, ಅದಕ್ಕೆ ಏನು ತಾವು ಹೇಳ್ತೀರಿ?
ಈಗಾಗಲೇ ತಾವು ನೋಡಿದ ಪ್ರಕಾರ ಹಿರಣ್ಯಕೇಶಿ ಸಹಕಾರ ಸಕ್ಕರೆ ಯಾವ ರೀತಿಯಿಂದ ನಾವು ನಡೆಸ್ತಾ ಇದ್ದೀವಿ, ಅದೇ ರೀತಿಯಲ್ಲಿ ಹುಕ್ಕೇರಿ ವಿದ್ಯುತ್ ಸರಬರಾಜು ಸಹಕಾರಿ ಸಂಸ್ಥೆ ಕೂಡ ಎಲ್ಲ ನಿರ್ದೇಶಕರು ಮತ್ತು ಇರ್ತಕ್ಕಂಥ ಅಲ್ಲಿ ರೈತ ಬಾಂಧವರು ಕೂಡ ಇದು ಒಂದು ಹೊಸ ಒಂದು ಆಯಾಸವನ್ನು ಕೊಡಬೇಕು, ಹೊಸತನವನ್ನು ಬರಬೇಕು, ಜನರಿಗೆ ಯಾರಿಗೂ ತೊಂದರೆ ಆಗದಂತೆ ನಡಿಬೇಕು ಅಂತ ಕೇಳಿಕೊಂಡಾಗ ಸಹಕಾರ ರಂಗದಲ್ಲಿ ನಡೀತಂಥ ದೇಶದಲ್ಲಿ ಏಕಮೇವ ವಿದ್ಯುತ್ ಸಂಘ ಇದು. ಇದು ದೇಶದಲ್ಲಿ ಒಂದೇ ಇರೋದರಿಂದ ನಾವು ಒಳ್ಳೆಯ ರೀತಿಯಿಂದ ನಡೆಸಬೇಕು, ದೇಶದಲ್ಲಿ ಮಾದರಿಯಾಗಿ ಮಾಡಬೇಕಂತ ಒಂದೊಂದು ಉದ್ದೇಶದಿಂದ ಯಾವುದೇ ರಾಜಕಾರಣ ಇಲ್ಲದೇ ಸಹಕಾರಿ ಸಂಘವನ್ನು ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಮತ್ತು ಎಲ್ಲ ರೈತರಿಗೆ ಮತ್ತು ಜನಸಾಮಾನ್ಯರಿಗೆ ನ್ಯಾಯವನ್ನು ಕೊಡುವಂಥ ಕೆಲಸ ಕಾರ್ಯವನ್ನು ಇಲ್ಲಿ ಮಾಡಬೇಕಾಗ್ಯದ. ಇವತ್ತು TC ಇರ್ಬೋದು ಅಥವಾ ಪ್ಲಾಟ್ ಮಾಡಿದವ್ರು ಇರ್ಬೋದು ಅಥವಾ ಹತ್ತು ಹಲವಾರು ಕನೆಕ್ಷನ್ಗಳಿಗೆ ಬೇಕಾದ ಜನರಿಗೆ ಇರ್ಬೋದು, ಏನೋ ಒಂದು ತೊಂದರೆ ಆಗ್ತದ ಅಂತ ತಿಳ್ಕೊಂಡು ಈಗಾಗಲೇ ನಮ್ಮ ಎಲ್ಲ ನಿರ್ದೇಶಕರು ಹೇಳಿದಂತೆ ಇನ್ನು ಮುಂದಿನ ದಿನಮಾನದಲ್ಲಿ ಒಳ್ಳೆಯ ರೀತಿಯಿಂದ ನಡಿಬೇಕಂತ ತಿಳ್ಕೊಂಡು ಇವತ್ತು 10 ಜನ ಒಂದು ಕಡೆ ಬಂದು ಇವತ್ತು ಅವಿಶ್ವಾಸ ಠರಾವು ಮಂಡನೆ ಮಾಡಿ ಅದು ಮಂಜೂರಾಗ್ಯದ. ಆದ ಕಾರಣ ಮುಂದಿನ ದಿನಮಾನದಲ್ಲಿ ಈ ಭಾಗದಲ್ಲಿ ಇರ್ತಕ್ಕಂಥ ಎಲ್ಲ ನಿರ್ದೇಶಕ ಮಂಡಳಿಯವರು ಕೂಡ ಅವರವ್ರ ಭಾಗದಲ್ಲಿ ಅವರು ಇರ್ತಕ್ಕಂಥ ಸಮಸ್ಯೆಗಳನ್ನು ಅವರೇ ಪರಿಹಾರ ಮಾಡ್ಬೋದು. ಅವರು ಒಂದು ಫೋನ್ ಮುಖಾಂತರ ಹೇಳಿದರೂ ಕೂಡ ಸಂಘದವರು ಎಲ್ಲವನ್ನು ಕೆಲಸ ಮಾಡಿ ಈಗಾಗಲೇ 15 ದಿವಸ ಇಷ್ಟ ಒಂದು ಇವರೆಲ್ಲರೂ ಕೂಡಿದಾರೆ ಅಂದ ಕೂಡ ಇವ್ರ ಕೆಲಸ ಕಾರ್ಯಗಳು ನಡೀತಾ ಇದೆ. ಇದ್ರ ಮುಂದಿನ ದಿನಮಾನ ಒಳ್ಳೆಯ ರೀತಿಯಿಂದ ಇವತ್ತು ಮುಖ್ಯವಾಗಿ 24/7 ಏನು ಒಂದು ನಮ್ಮ ಈಗಾಗಲೇ ಚಿಕ್ಕೋಡಿ ನಿಪ್ಪಾಣಿಯಲ್ಲಿ ಏನೋ ಒಂದು ನಿರಂತರ ಜ್ಯೋತಿ ಪ್ರಾರಂಭ ಆಗಿದೆ, ಆ ರೀತಿಯಲ್ಲಿ ಇಲ್ಲಿಯೂ ಕೂಡ ಆಗಬೇಕಾಗಿದೆ. ಈಗಾಗಲೇ ನಮ್ಮ ಉಸ್ತುವಾರಿ ಮಂತ್ರಿಗಳಾದ ಸತೀಶ್ ಜಾರಕಿಹೊಳಿ ಅವರು ಇರ್ಬೋದು ಅಥವಾ ನಮ್ಮ ಮಾಜಿ MLA, ಮಾಜಿ ಸಚಿವರು ಮತ್ತು ಶಾಸಕರಾದ ಬಾಲಚಂದ್ರ ಜಾರಕಿಹೊಳಿ ಅವರು ಎಲ್ಲರೂ ನಾವು ಸೇರಿ ಈ ಒಂದು ತಾಲೂಕಿನ ಏಳಿಗೆಗೆ ಎಸ್ಕಾಂ ಏನು ಸಹಕಾರಿ ಸಂಘದ ಇದರ ಏಳಿಗೆಗೆ ಎಲ್ಲರೂ ಕೂಡಿ ನಾವು ಒಗ್ಗಟ್ಟಾಗಿ ಮಾಡಿ ಒಳ್ಳೆಯ ರೀತಿಯಿಂದ ಒಂದು ಸಹಾಯ ಸಹಕಾರವನ್ನು ನೀಡ್ತೀವಿ ಅಂತ ನಾನು ಹೇಳಿ ಬಯಸ್ತೇನೆ.
ಜಾರಕಿಹೊಳಿ ಮತ್ತು ಅಣ್ಣಾಸಾಹೇಬನ ಜೊಲ್ಲೆ ಇವರ ನೇತೃತ್ವದಾಗ ನಾವು ಇವತ್ತು ಇದ್ದ ಎಲ್ಲರೂ 10 ಜನ 11 ಜನ, ಒಬ್ಬರ ಗೌರ್ಮೆಂಟ್ ನಾಮಿನೇಟೆಡ್ ಹಿಂಗೆ ಕೂಡಿ ಎಲ್ಲರೂ 11 ಜನ ಒಂದು ಒಕ್ಕಡಿನಿಂದ ಇವತ್ತು ನಾವು ಇದ ಅವಿಶ್ವಾಸ ಠರಾವನ್ನು ಮನ್ಯ ಮಾಡಿದೆವು. ಅದಕ್ಕೆ ನಾವು ಇವತ್ತು ಗೆದ್ದಿದ್ದೇವು. ಅದ ಈಗ ಮುಂದಿನ ದಿನಮಾನಗಳು ನಾವು ನಮ್ದು ಮಾಡೋ ಉದ್ದೇಶ ಅಂದ್ರೆ ಈಗ 24 ಅವರ್ಸ್ ಇದು ಫೀಲ್ಡ್ ಏರಿಯಾದಾಗ ಏನಂದ್ರೆ ರೈತರಿಗೆ ಒಂದು ಒಳ್ಳೇದ ಥರದ ಒಂದು ವಿದ್ಯುತ್ ಪೂರೈಕೆ ಮಾಡುವಂಥದ್ದು ನಮ್ಮ ಪ್ರಯತ್ನ ಐತಿ.
ಅದೊಂದು ಸರ್ವಸಾಧಾರಣ 44 ಕೋಟಿ ರೂಪಾಯಿ ಒಂದು ವರ್ಷದಿಂದ ಎಸ್ಟಿಮೇಟ್ ಆಗೈತಿ ನಿರಂತರ ಜೊತೆದ. ಇವತ್ತು ನಮಗನ್ನಿಸ್ತಿದ ಒಂದು 50 ಕೋಟಿ ಮ್ಯಾಗ ಆಗ್ತೈತಿ. ಅದರ ವ್ಯವಸ್ಥೆ ಏನೇ ಮಾಡೋ ಸಲುವಾಗಿ ನಾವು ಎಲ್ಲ ಮ್ಯಾಗಿನ ಇವರು ಜೊಲ್ಲೆ ಅವರಿಗೆ, ಅಲ್ಲಿಂದ ಮುಂದೆ ಬಾಲಚಂದ್ರ ಅನ್ನಾಗಿ ಮತ್ತು ಸತೀಶ್ ಅನ್ನಾಗಿ ಎಲ್ಲರಿಗೆ ಮಾತಾಡಿದೆವು. ನಮ್ಮ ಉದ್ದೇಶ ಒಂದೈತಿ, ಎಲ್ಲ ರೈತರಿಗೆ 24 ಅವರ್ಸ್ ಒಂದು ಕೊಡುವಂಥದ್ದು ಒಂದು ಉದ್ದೇಶ ಐತಿ. ಅದಲ್ದ 24 ಗಂಟೆ ಒಳಗೆ ಅವ್ರಿಗೆ TC ಸುಟ್ರ ಕುನ್ಸೋ ಅಂಥದ್ದು ವ್ಯವಸ್ಥೆ ಆಗ್ಬೇಕು. ಯಾಕಂದ್ರೆ ಕೆಲವೊಂದು ಡೈರೆಕ್ಟರ್ ಒಂದು 15 ದಿವಸ ತಿಂಗಳ ಗಂಟ್ಲೆ ಒಂದು TC ಬರ್ತಿರ್ಕಿಲ್ಲ, ರೈತರಿಗೆ ಭಾಳ ತೊಂದರೆ ಆಗೈತಿ. ಅದರ ಸಲುವಾಗಿ ನಮ್ಮ ಎಲ್ಲರೂ ಒಂದು 10 ಅನ್ನೊಂದು ಮತ್ತು ನಮ್ಮ ರೈತರಿಗೆ ಆ ಏರಿಯಾ ಡೈರೆಕ್ಟರ್ಗೆ ಅವರು ಭೇಟಿ ಆದ್ರೆ ಭೀ ಅಲ್ಲಿ ಕೆಲಸ ಮಾಡುವಂಥದ್ದು ಒಂದು ಸಿಸ್ಟಮ್ ನಾವು ಇಲ್ಲಿಂದ ಮುಂದೆ ಇಡೋರಿದ್ದೀವಿ. ಯಾರು ಎಲ್ಲಿ ಹೋಗೋದು ಅವಶ್ಯಕತೆ ಇಲ್ಲ. ಯಾಕಂದ್ರೆ ರೈತರಿಗೆ ಭಾಳ ತೊಂದರೆ ಆಗೈತಿ. ಈಗ ಇವತ್ತು ದಿವಸ ನಾವು ಯಾಕೆ ಇದು ತೀರ್ಮಾನ ತಗೊಂಡೇವು ಅಂದ್ರೆ, ಈಗ ನಮ್ಮ ತಾಲೂಕಿನ ರೈತ ಅಪ್ಪನಗೌಡರ ಒಂದು ಏನಿತ್ತು ಉದ್ದೇಶ, ನಮ್ಮ ಭಾಗದಾಗ ರೈತರು, ನನ್ನ ತಾಲೂಕಿನ ರೈತರ ಒಂದು ಒಳ್ಳೇದಾಗಲಿ, ಶುಗರ್ ಫ್ಯಾಕ್ಟ್ರಿದಾಗೈತಿ, ಇವತ್ತು ಇದು ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘದಾಗೈತಿ, ಇದು ಭಾಳ ಒಳ್ಳೇದಾಗೈತಿ. ನಾವು ನಿಮ್ಮ ಸೇವೆ ಮಾಡೋಕೆ ನಮಗೆ ಅನುಕೂಲ ಮಾಡಿ ಕೊಟ್ಟಿದ್ದೀರಿ. ಅದರ ತಾಲೂಕಿನ ಎಲ್ಲ ರೈತರಿಗೆ, ನಮ್ಮ ಹಿರಿಯರಿಗೆಲ್ಲ ಧನ್ಯವಾದ ಹೇಳಿ ನಾನು ಒಂದು ಎರಡು ಮುಗಿಸ್ತೇನೆ. ಎಲ್ಲ ಕೆಲವೊಂದು ಡೈರೆಕ್ಟರ್ಗಳ್ದ ಕೆಲಸ ಆಗ್ತಿರ್ಕೆಲ್ಲ, ಅವ್ರು ಬಂದು ಇಲ್ಲಿ ಬಂದು ಕೊಂಡೋದ ಹೋಗೋದು ಇಟ್ಟ ಆಗ್ತಿತ್ತು. ಈಗ ಒಂದೊಂದು TC ಕುಣಿಸ್ಬೇಕಾದ್ರೆ ನಮ್ಗೆ 15 ದಿವಸ ತಿಂಗಳ ಗಂಟೆ ಆಗ್ತಿತ್ತು. ಸುಟ್ಟು ಬಂದದ್ದು TC immediately ರೈತರಿಗೆ ಅಡಚಣೆ. ಕೆಲವೊಂದು ಮಂದಿ DC connection ಇದ್ದವ್ರಿಗೆ ತುಂಬ ಲೇಟ್ ಆದ್ರೆ ಬಿ ಅದು ನಾವು ಇವತ್ತಿನಿಂದ ಏನು ಮಾಡೋದು, ಅವ್ರಿಗೆ ಒಂದು ಟೈಮ್ ಕೊಡೋರು, ಇದು ಇಟ್ಟು ಟೈಮ್ದಾಗ ನೀವು ಇದ ಮಾಡ್ರಿ, ಅದು ತುಂಬ್ರಿ ಅಂತ ಹೇಳಿ. ಯಾಕಂದ್ರೆ ಸಂಸ್ಥಾ ಬಿ ರನ್ ಆಗೋದು ನಾವು ನೋಡ್ಬೇಕಾಗ್ತೈತಿ. ಇವತ್ತು ನಮ್ಮ ದೊಡ್ಡ ಜವಾಬ್ದಾರಿ ಐತಿ. ಈ 24 ಅವರ್ಸ್ ಕೊಡೋದಕ್ಕೆ ನಮಗೆ ಫಂಡ್ ಅವೈಲೇಬಲ್ ಹ್ಯಾಂಗೆ ಯಾವ ಟೈಪ್ ಮಾಡಕ್ಕೆ ಬರ್ತೈತಿ ಇದನ್ನು ನೋಡ್ತೀವಿ ನಾವು. ಆದ್ರೆ ನಮಗಿದು ಇದ್ಯಾನ್ ಇವತ್ತು ಇದಾನ ಇದು 24 ಅವರ್ಸ್ ಆಗಲಿ, ಈ ಟಿಶ್ಯೂಗಳು ಕೊಡೋದು ಯಾನ್ ಇದ ಮಾಡಿ ಚರ್ಚಾ ಇದು ಇದೇನು ಸೇಮ್ ಡೇನ ಕುನ್ಸೋದು ವ್ಯವಸ್ಥೆ ನಾವು ಮಾಡ್ತೀವಿ.
ಈಗಿದ್ದಂಥ ಅಧ್ಯಕ್ಷರ ಜೊತೆ ನೀವು 10 ಜನ ಅವ್ರಿಗೆ ಪ್ರೆಷರ್ ಮಾಡಿ ಕೆಲಸ ಮಾಡ್ಕೋಬಹುದಾಗಿತ್ತಲ್ಲ.
ಇಲ್ಲ, ಅವರ ನೋಡ್ರಿ, ಅವರ ಅಧ್ಯಕ್ಷ ಸಲುವಾಗಿ ಅವ್ರು ಏನು ಅವರು ಯಾವಾಗಲೇ ಬರೋ ಮೀಟಿಂಗ್ ಬಿ ಕರೆಕ್ಟ್ ತಿಂಗಳ ಗಂಟ್ಲೆ ಮೀಟಿಂಗ್ ಆದ್ರೆ ಇವತ್ತು ಇದು ವ್ಯವಸ್ಥಿತವಾಗಿ ನಡೀತಿತ್ತು. ಮತ್ತು ಇಲ್ಲ ಇದ್ದವ್ರು ಈಗ ನೋಡ್ರಿ ಸ್ಟಾಪ್ದವ್ರು, ನಾವು ಸ್ಟಾಪ್ದವ್ರಿಗೆ ನಾವು ಹೇಳೋದಾದ್ರೆ ಬಿ ಅದಕ್ಕೆ ಒಂದು ಕಾರಣ ಐತಿ. ಅವ್ರು ಹೆಂಗೆ ಹೇಳ್ತಿರೋ ಅದೊಂದು ಮಾತು ಬೇರೆ ಐತಿ. ಇವತ್ತು 124 ಮಂದಿಗೆ ಈಗ ಕೇಳ್ರಿ, ಇವತ್ತು 124 ಇವು ನಮ್ಮ ಧ್ಯಾನ ಕಾರ್ಮಿಕ ಬಂಧುಗಳು ಇದಾರು, ಅವ್ರಿಗೆ ಈಗ ಮೈನ್ ಪರ್ಮನೆಂಟ್ ಮಾಡಿದೆವು. ಈ ಬರುವಂಥ ನಿಮಗೆ ಅಧ್ಯಕ್ಷ ಉಪಾಧ್ಯಕ್ಷ ಆದ ಬಳಿಕ ಅವ್ರು ಆರ್ಡರ್ ಅಂತ ಕೊಡುವಂಥ ವ್ಯವಸ್ಥೆ ಮಾಡ್ತೀವಿ. ಯಾಕಂದ್ರೆ ಈಗ ಭಾಳ ಅಂದ್ರೆ 2-3 ದಿವಸ ವರ್ಷ ಉಳಿದೈತೆ ಅವ್ರದ್ದು ರಿಟೈರ್ಮೆಂಟ್ ಆಗೋದಕ್ಕೆ. ಅವ್ರಿಗೆ ಕೊಡಲಿಲ್ಲ ಅಂದ್ರೆ ಅವ್ರಿಗೆ ಮುಂದೆ ನಾವು ಇದ ಮಾಡಿದಂಗೆ ಆಗ್ತೈತಿ. ಅದಕ್ಕೆ ಅವ್ರ ಪಗಾರ ಹೆಚ್ಚಾಗಲಿ ಅಥವಾ ಏನು ಮಾಡೋದೈತಿ, ನಾವೆಲ್ಲ ತೀರ್ಮಾನ ಎಲ್ಲ 11 ಜನ ತೊಗೊಂಡ್ ಕಿಚಂದ್ರೆ ಒಂದು ತೀರ್ಮಾನ ನಮ್ಮ ಹಿರಿಯರು ಕೇಳಿ ಆ ಒಂದು ತೀರ್ಮಾನ ತೊಗೊಂಡು ನಾವು ಅದರ ಪಗಾರ ಸಲುವಾಗಿ ನಾವು ಇದ ಮಾಡ್ತೀವಿ ಸರ್.
ಈಗ ಹಿಟ್ಲರ್ ಆಡಳಿತ ಅಂತ ನೇರವಾಗಿ ಆಪಾದನೆ ಮಾಡಿದಿರಿ.
ಈಗ
ಏನ್ರಿ?
ಹಿಟ್ಲರ್ ಆಡಳಿತ ಅಂತ ನೇರವಾಗಿ ಆಪಾದನೆ ಮಾಡಿದಿರಿ.
ಇದು ನಿಮ್ಮ
ಯಾಕೆ?
ಅವರು ಅವ್ರಿಲ್ಲ ಡೈರೆಕ್ಟರ್ ಇಲ್ರಿ.
ತಡವಾಗಿ ಕಾಣೋದ
ಅಲ್ಲ, 20 ವರ್ಷ ನೀವು ಅವ್ರ ಅಂಡರ್ದಾಗಿದ್ರಿ.
ಹಾ?
ಅಂದ್ರೆ 20 ವರ್ಷ ನೀವು ಕತ್ತಿ ಫ್ಯಾಮಿಲಿ ಜೊತೆನೆ ಇದ್ರಿ.
20 ಅಲ್ರಿ, 30 ವರ್ಷ.
30 ವರ್ಷ ಅಂದ್ರೆ ಇದು ನಿಮ್ಗೆ ತಡವಾಗಿ ಜ್ಞಾನೋದಯ ಆಯ್ತು.
ಹಾ?
ಈಗ ನಿಮ್ಗೆ ಇದು
ಪರವಾಗಿಲ್ಲ, ಕೆಲವೊಂದು ಏನೇ ವಿಷಯ ಇರ್ತದ.
ಇಲ್ಲ, ನಾವು ಯಾರು ಹೆಸರು ತಗೊಂಡಿಲ್ಲ. ಹಿಟ್ಲರ್ ಶಾಹಿ ಆಡಳಿತ ಇಲ್ಲಿ ಇತ್ತಪ್ಪ ಅನ್ನೋದಕ್ಕೊಂದು ಹೇಳಿದ್ರಷ್ಟೇ.
ಅಲ್ಲ, ನೀವು ಹೆಸರು
ಯಾರ ಬದಲಾಗಿ ನಮ್ಮ ಮನಸ್ಸು ನೋಯಿಸುವಂತ ಕೆಲಸ ಮಾಡಿಲ್ಲ, ಯಾವ
ಅಲ್ಲ, ಒಂದ್ ನಿಮಿಷ, ನೀವು ಹೆಸರು ನೇರವಾಗಿ
ನೀವು ಚೇರ್ಮನ್ ಇದ್ರಿ. 30 ವರ್ಷದೊಳಗ ನೀವು ಚೇರ್ಮನ್ ಮಾಡಿದ್ರಿ.
ಒಬ್ಬೊಬ್ರು
ಆ ಚೇರ್ಮನ್ ಇದ್ದಾಗ ನಿಮ್ಗೆ ಇಂಥ ಲೋಪದೋಷಗಳೆಲ್ಲ ಕಂಡು ಬಂದಿದ್ದು ಇಲ್ರಿ? ಅವಾಗ ಯಾಕೆ
2000 ಇಂದ 2005 ಒಳಗನ ಅಧ್ಯಕ್ಷ ಇದ್ದರ ಇಂಥ ಸಮಸ್ಯೆ ಆಗ ಬರಕಿಲ್ಲ. ಆಗ ಭಾಳ ಅಂದ್ರೆ ನಾವು ರೈತರಿಗೆ ಭಾಳ ಎಲ್ಲಾರು ಬಂದ್ ಕೇಳ್ತಿರು ಮಾಡ್ತಿರು, ಅದನ್ನೇನು ಸಮಸ್ಯೆ ಇಲ್ಲ. ಈಗ ಇತ್ತೀಚೆಗೆ ನನಗನ್ನಿತ್ತು ಒಂದು 10 ವರ್ಷದಾಗ ಭಾಳ ಇದಾಗಿ.
ನಿರಂತರ ಯೋಜನೆಗಳು ಏನದಾವಲ್ರಿ ಸರ್ಕಾರದ ಮಟ್ಟದ್ದು, ಆ ಯೋಜನೆಗಳು ಅವಾಗ ನೀವು ಚೇರ್ಮನ್ ಇದ್ದಾಗ ಇದ್ದು ಇಲ್ರಿ?
ಇಲ್ಲ ಇಲ್ಲ, 2005ದಾಗ ಇರಕ್ಕಿಲ್ಲ.
ಆ ಟೈಮ್ನಾಗ
ಈಗ ಮತ್ತೊಂದು 24 ಅವರ್ಸ್ ಒಂದು ನಿಮಗೆ ಹೇಳ್ತೇನೆ ಕಡೆ ಫೀಲ್ಡ್ ಇರೋದ ಅನ್ನೋದ್ರಿ. ಈಗ ಕೆಲವೊಂದು ಕಡೆ ನಮ್ಗೆ 80-90 ಮನಿ ಇದ್ದದ್ದು ಗುಪ್ಪ ಮನಿಗಳು ಇದಾವ. ಅವ್ರಿಗೆ ಒಂದು ಜಂಪ್ ಕೊಟ್ಟರೆ ನಾವು 24 ಅವರ್ಸ್ ಚಾಲು ಆಗ್ತೈತಿ. ಇದು ನಮ್ಮ ಪೈಲಾ ಮೀಟಿಂಗ್ ಒಳಗೆ ಎಲ್ಲಿ ಒಂದೆರಡು ಪೋಲ್ ಹಾಕೋದ ಅಥವಾ ಅವ್ರಿಗೆ ಜಂಪ್ ಕೊಟ್ರೆ ಅವ್ರು 24 ಅವರ್ಸ್ ಆಗ್ತೈತಿ, ಅದನ್ನು ಸ್ಟಾರ್ಟ್ ಮಾಡ್ತೀವಿ ಮೊದಲು. ಯಾಕಂದ್ರೆ ಅದು ಮಾಡ್ಲಿಲ್ಲ ಅಂದ್ರೆ ನಾವು ಇಲ್ಲಿ ಬಂದ ಬಳಕ ಇದು ಅವಧಿ ಬಿ ಭಾಳ ಇಲ್ಲ. ಈಗ 3-4 ತಿಂಗಳು ಭಾಳ ಅಂದ್ರೆ ಇದು ಅದ್ರ ಒಳಗೆ ಸ್ಟಾರ್ಟ್ ಮಾಡ್ತೀವಿ.
ಸರ್, ತಮ್ಮ ನಿರ್ಧಾರ, ತಮ್ಮ ಸ್ವಂತ ನಿರ್ಧಾರ ಅಥವಾ 10 ಮಂದಿ ಸ್ವಂತ ನಿರ್ಧಾರ ಅಥವಾ ಇದರ ಕಾರಣದ ಕೈಗಳ ಕೈ ಕೆಲಸ ಮಾಡ್ಯಾವ?
10 ಮಂದಿ ಅದು ಐತ್ರಿ, 11 ಮಂದಿ ನಾವು.
11 ಮಂದಿ.
ಅವ್ರು ಹೇಳೋದಂದ್ರ ರೀ, ಹಿಂದ ರಾಜಕೀಯ ಒತ್ತಡಗಳು ಅದಾವ.
ಇಲ್ಲ, ರಾಜಕೀಯ ನೋಡಿ, ಈ ಥರ ರಾಜಕೀಯ ಒತ್ತಡ ಅನ್ನೋದು ಶಬ್ದ ಇಲ್ಲ.
ಸರ್, ಹಿಟ್ಲರ್ ಪದಕ್ಕೆ ಯಾರನ್ನ ಹೋಲಿಕೆ ಮಾಡ್ತೀರಿ ಸರ್? ಹಿಟ್ಲರ್ ಪದಕ್ಕೆ ಯಾರನ್ನ ಹೋಲಿಕೆ ಮಾಡ್ತೀರಿ ಸರ್?
ನೀವು ಹೆಸರು ಹೇಳೋದಿಲ್ಲ.
ಹೇಳ್ರಿ ಸರ್.
ನೀವು ಮೊಗಮ್ದಾಗ ಬೇಡ, ಇಲ್ಲಿ ತನಕ 30 ವರ್ಷ
ಅಲ್ಲ, ನೀವು ಸದಸ್ಯರ ಮುಂದೆ ಇಡಬೇಕಾಗಿತ್ತಲ್ಲ, ಮಾಧ್ಯಮದಾಗ ಬಂದು ಕೂಡಲೇ ಗೊತ್ತಾಗೈತೆ ಜನರಿಗೆ.
ಮೊಗಮ್ದಾಗ ಇಟ್ಟು ಬೇಡ.
ನೀವು ಯಾರು ಮುಂದೆ ಇಲ್ಲಿ ತನಕ ಹೇಳಿಲ್ಲ.
ಒಬ್ಬೊಬ್ರು ಕೇಳಿ.
ಸರ್, ಹೇಳಿ.
ಜನಾನು ಏನ್ ತಡ್ರಿಲ್ಲ ನೀವು.
ಏನ್ ಹೇಳಿದ್ರಿ? ಯಾರು ಸದಸ್ಯರು?
ನೇರವಾಗಿ ಅವ್ರ ಹೆಸರು ಹೇಳಿ.
ಹಿಟ್ಲರ್ ಶಾಹಿ ಅಂತಂದು ಆಡಳಿತ ಇಲ್ಲಿ ಇತ್ತು.
ಅದ
ಯಾರು ಹೆಸರು ಹೇಳಿಲ್ಲ, ನಾವು ಇವ್ರು ಮಾಡಿದ ಅಂತ ನಾವು ಹೇಳಿಲ್ಲ. ಎಲ್ಲಾರು ಕೂಡಿ ನನ್ನ 15 ಮಂದಿ ಡೈರೆಕ್ಟರ್ ಇದ್ರಲ್ಲ, 15 ಮಂದಿ ಕೂಡಿ ಹಿಟ್ಲರ್ ಆಡಳಿತ ಅಂತಂದು ಕೊನೆಗೊಳಿಸ್ಬೇಕಂತ ಹೇಳಿ ನಾವು 11 ಮಂದಿ
ಅಂದ್ರೆ
ಜಗತ್ತಿನಾಗ ಹುಟ್ಟಿದವ ಹಿಟ್ಲರ್ ಒಬ್ಬ. ಹಂಗೆ ಹಿಟ್ಲರ್ ಯಾರಿದ್ರು?
ನಾವೇನ್ ಹೆಸರು ತಗೊಂಡು ಯಾರ್ದೇನ್ ಅಂದಿಲ್ಲ. ಮತ್ತೆ ತಪ್ಪಿ ಯಾರಾದ್ರೂ ಇದಕ್ ಮನಸ್ಸು ನೋವು ಆಯ್ದ್ರ ನಮ್ ಕ್ಷಮೆ ಕೇಳ್ತಾರೆ.
ಇಲ್ಲ, ನೀವು ಹಿಟ್ಲರ್
ಇಲ್ಲ, ಏನ ಯಾರು ನಾವ್ ಯಾರ ಹೆಸರು ತಗೊಂಡು ಏನ್ ಅಂದಿಲ್ಲ.
ಇಲ್ಲ, ಬಳಕೆ
ತಪ್ಪು ಏನಾದ್ರು ಯಾರಾದ್ರೂ ತಪ್ಪು ತಿಳ್ಕೊಂಡಿದ್ರೆ
ಸರ್, 40 ವರ್ಷದ ಅವಧಿ ಒಳಗೆ ತಾವು ಹಿಟ್ಲರ್ ಜೊತೆ ನಾವು ಬೆಳೆದಿದ್ದೀರಿ ಕೂಡಿ, ಅವ್ರು ಯಾರು ಅನ್ನೋದನ್ನು ನೀವು ಸ್ಪಷ್ಟಪಡಿಸಿ.
ನೀವು ಅದನ್ನ ಹೇಳಿದ್ರೆ ಅಷ್ಟೇ. ನಾವೇನಾದ್ರೂ ಹಿಟ್ಲರ್ ಅಂತ ಅವ್ರಿಗೆ ನಾವು ಅಂದಿಲ್ಲ, ಹೆಸರು ಕೊಟ್ಟಿದ್ದಿಲ್ಲ.
ಮತ್
ನೀವ್ ಹೇಳ್ರಿ, ಹೆಸರು ಕೊಟ್ಟಿದ್ರೆ ನಮ್ಗೆ ಹೇಳ್ರಿ.
ಆಡಳಿತ ಅವಧಿಯಲ್ಲಿ ಹಿಟ್ಲರ್ ಯಾರಾದ್ರು ಸರ್?
ಅದನ್ನ ನೀವು ಉದ್ದೇಶ ಹೇಳಿದ್ರೆ ಅಷ್ಟೇ. ಈಗ ಯಾರು ಹಿಟ್ಲರ್ ಅಂತಂದ ಹೆಸರು ತಗೊಂಡ್ ಅಂದಿದ್ರೆ ನಮ್ಗೆ ಕೇಳ್ರಿ, ನೀವು ಹೇಳ್ತಾನೆ ವಿಡಿಯೋ ಯಾರು
ಅಲ್ಲಿ ಗೊತ್ತಾಗಬೇಕಲ್ಲ ನೀವು ಹಿಟ್ಲರ್ ಯಾರು ಅನ್ನೋದು ಗೊತ್ತಾಗ್ಬೇಕಲ್ಲ.
ಸರ್, ತಾವು ಹೇಳಿಕೆ ಕೊಟ್ಟ
ಎಲ್ಲ ಇಲ್ಲಿ ಹಿಟ್ಲರ್ ಶಾಹಿನೇ ಇರ್ತದೆ. ನಾವೆಲ್ಲ ಕೂಡಿ ಅದ್ರಾಗ ನಾವು ಬಂದೆವು 15 ಮಂದಿ ಎಲ್ಲ ಕೂಡಿ ಹಿಟ್ಲರ್ ಶಾಹಿನ ಬಂದಿವಿ.
ಅಂದ್ರೆ ಇಲ್ಲಿವರೆಗೆ ನೀವು ಎಲ್ಲಾರು ಕುಡ್ಕೊಂಡು ಹಿಟ್ಲರ್ ಆಗ್ಯಾನ ರೈತರಿಗೆಲ್ಲ ಮೋಸ ಮಾಡಿದ್ರಿ ಅಂದಂಗ ಆಯ್ತಂಗಾರೆ. ನೀವೆಲ್ಲರೂ ಎಲ್ಲಾರು ಹಿಟ್ಲರ್ ಆದ್ರಿ.
ಒಬ್ಬೊಬ್ರು ಕೇಳ್ರಿ, ಒಬ್ಬೊಬ್ರು.
ಒಂದ್ 2 ತಿಂಗಳ ಹಿಂದೆ ಒಂದು ಇಲ್ಲೇ ನಾವು ಮೀಟಿಂಗ್ ಬಂದಾಗ ಎಲ್ಲ ಚಲೋ ನಡೆದೈತಿ, ಎಲ್ಲ ಆಡಳಿತ ಮಂಡಳಿ ಕುಡ್ಕೊಂಡು ಎಲ್ಲ ಮಾಡೋದೆವು, ಚಲೋ ನಿರಂತರವಾಗಿ ರೈತರಿಗೆಲ್ಲ ಸರ್ವಿಸ್ ಕೊಡೋದು ಹೇಳಿದವ್ರು ನೀವು.
ಯಾವಾಗ ನಿಮ್ ಕಡೆ ವಿಡಿಯೋ ಇದ್ರೆ ಹೇಳ.
ದೇಶದೊಳಗೆ ವಿದ್ಯುತ್ ಸಹಕಾರಿ ಸಂಘ ಪೈಲಟ್ ಸ್ಕೀಮ್ದೊಳಗೆ Hukkeri ಒಳಗೆ ಆದಂಥದ್ದು. ಇದು ಮಾನ್ಯ ದಿವಂಗತ ಅಪ್ಪನಗೌಡ ಪಾಟೀಲ್ರ ಒಂದು ಕನಸಾಗಿತ್ತು. ಈ ಭಾಗದ ರೈತರಿಗೆ ನಿರಂತರವಾಗಿ ಸಮಯಕ್ಕೆ ಸರಿಯಾಗಿ ಅವತ್ತ ಯಾರ್ಯಾರಿಗೆ ಅವಶ್ಯಕತೆ ಐತಿ ರೈತರಿಗೆ ಅವ್ರಿಗೆ ಇಮಿಡಿಯೇಟ್ ಆಗಿ ಕೊಡ್ತಕ್ಕಂಥದ್ದು. ಇಡೀ ರಾಜ್ಯದೊಳಗೆ ನಾನು ಕೂಡ ಅಲ್ಲಿ ನಿರ್ದೇಶಕ ಕೆಲಸ ಮಾಡಿದ್ದೇನೆ. ನಮ್ಮ ತಂದೆಯವರು ಕೂಡ ಒಂದ್ಸಲ ಚೇರ್ಮನ್ರಾಗೆ ನಿಧನರಾದರು. ಇದ್ರ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿ ಇಟ್ಟಂಥವ್ರು. ಒಂದೊಂದು ಸಲ ನನಗೆ ಅನಿಸ್ತದ, ಸಕ್ಕರೆ ಕಾರ್ಖಾನೆಗಳು ಒಂದ್ಸಲ ಏನೇನೋ ಬೇರೆ ಬೇರೆ ಕಾರಣದಲ್ಲಿ ನುಕ್ಸಾನ್ ಬರ್ಬೋದು. ವಿದ್ಯುತ್ ಸಹಕಾರಿ ಸಂಘ ಹಂಗಿರಲಿಲ್ಲ. ದೇಶದೊಳಗೆ ಪ್ರತಿಯೊಂದು ಬ್ಯಾಂಕಿನೊಳಗೂ ಹಣ ಇಟ್ಟಂತ ವಿದ್ಯುತ್ ಸಹಕಾರಿ ಸಂಘ ಇವತ್ತ 400 ಕೋಟಿಗಿಂತನೂ ಸಹಿತ ಇವತ್ತ ಅಧಿಕವಾಗಿ ಇವತ್ತ ನುಕ್ಸಾನ್ದೊಳಗೆ ಐತಂತಂದ್ರೆ, ನಾನು ಚೇರ್ಮನ್ರಿಗೆ ನಿರ್ದೇಶಕರ ಮಂಡಳಿ ಜೊತೆಗೆ ಸಾಕಷ್ಟು ಸಲ ನಾನು ಚರ್ಚೆ ಮಾಡಿದ್ದೆ, ಆಗಬಾರ್ದು ಇದು ಹೌದು ಅದು ಅವ್ರು ಹೇಳ್ತಿದ್ರು. ಅವ್ರು ನಮ್ದೇನು ನಡೆಯಂಗಿಲ್ಲ ಇಲ್ಲಿ, ಎಲ್ಲ ಸಂಪೂರ್ಣವಾಗಿ ಅವ್ರ ಮನೆಯೊಳಗನ ನಡೀತದ ಈ ಥರದ್ದೆಲ್ಲ ಖರೀದಿ ವ್ಯವಹಾರ ಅಂತೇಳಿ ನಿಮಗೆಲ್ಲ ಗೊತ್ತಿರ್ಬೋದು. ನಮ್ಮ ಸಂದರ್ಭದೊಳಗೆ ಅಣ್ಣಗೌಡ ಪಾಟೀಲರು ನನ್ನ ಸಂದರ್ಭದೊಳಗೆ ಚೇರ್ಮನ್ ಇದ್ರು.
ಯಾರ ಮನ್ಯಾಗ ನಡೀತಿತ್ರಿ ಇದು ಯಾವ್ದ್ರಿ?
ಅವಾಗ ಇಲ್ಲ ರಮೇಶ್ ಕತ್ತಿ ಅವ್ರ ಮನ್ಯಾಗ ನಡೀತಿತ್ತು ಅಂತಕ್ಕಂಥದ್ದು ಅಗದಿ ಅತಿ ಜಾಹೀರ್ ಅದ.
ಹಾಂ, ಅಲ್ಲಿ ಹೇಳ್ರಿ ನೀವು. ಹಾಂ, ಈಗ ಹೇಳ್ರಿ.
ಇವತ್ತ ಅವ್ರ ಗೌಡ್ರು ಇದ್ದಾಗ ಇಲ್ಲಿ ನಾವೆಲ್ಲ ನಾವು ಇಲ್ಲೇ TC ತಯಾರು ಮಾಡ್ತಿದ್ವಿ, ಕಂಬ ತಯಾರು ಮಾಡ್ತಿದ್ವಿ, ಮೀಟರ್ ತಯಾರು ಮಾಡ್ತಿದ್ವಿ.
ಹ್ಞೂ.
ಇವತ್ತ ಬಲ್ಕಾಗಿ ಇವತ್ತು ಆಯಿಲನ್ನು ಖರೀದಿ ಮಾಡ್ತಿದ್ದು. ಸಾಕಷ್ಟು ನುಕ್ಸಾನ್ ಇರ್ತಕ್ಕಂಥ ಸಂಸ್ಥೆಯನ್ನ ಲಾಭದಾಯಕ ತಂದು 4 ವರ್ಷದೊಳಗೆ ಇಟ್ಟ ಅದರ ನಂತರ ಸುಮಾರು 30 ವರ್ಷದೊಳಗೆ ಇವತ್ತು 400 ಕೋಟಿ ರೂಪಾಯಿ ನುಕ್ಸಾನ್ ಮಾಡ್ತಾರಂತಂದ್ರೆ ಇವತ್ತು ನಾವು ಜನ ಆಲೋಚನೆ ಮಾಡ್ಬೇಕು. ಇವತ್ತು ಅಣ್ಣಾಸಾಹೇಬ್ ಜೊಲ್ಲೆ ಅವರು ಮುಂದಾದರು, ಅದ್ರ ಬಗ್ಗೆ ಬಂದರು, ಭಾಳ ಒಳ್ಳೇದು. ಇವತ್ತು ಭಾಳ ಸಂತೋಷ ಅದ. ಇವತ್ತು ನೀವು ಸಂಕೇಶ್ವರ ಸಕ್ಕರೆ ಕಾರ್ಖಾನೆ ನೋಡಿದ ಅನೇಕ ಬದಲಾವಣೆಗಳನ್ನ ಇವತ್ತು ನೋಡಾಕತ್ತೀವಿ. ಈ ಸಲ ತಾವು ಬಂದ ಇದ್ರೊಳಗೆ ತಾವು ನೋಡ್ಬೋದು, ವಿದ್ಯುತ್ ಉತ್ಪಾದನೆ ಬರೀ 8 ಮೆಗಾವಾಟ್ ಸಂಕೇಶ್ವರದೊಳಗೆ ಎಕ್ಸ್ಪೋರ್ಟ್ ಆಕೈತಿ. ಇವತ್ತು ಮೊನ್ನೆ ಅವರೆಲ್ಲನೂ ಅಣ್ಣಾ ಸಾಹೇಬ್ ಅವರು, ಅವ್ರ ನಿರ್ದೇಶಕ ಮಂಡಳಿ, ಅವ್ರ ಚೇರ್ಮನ್ ಎಲ್ಲರೂ ಕೂಡ್ಕೊಂಡು ಹಾಕಿದಾರ. ಅದರ 5 ಪಟ್ಟು ಇವತ್ತು ಎಕ್ಸ್ಪೋರ್ಟ್ ಮಾಡ್ತಕ್ಕಂಥ ಬರ್ತಕ್ಕಂಥ ವರ್ಷದಲ್ಲಿ ನೋಡಿದ್ರಿ. ಇವತ್ತು ಅಲ್ಲಿ ಕಬ್ಬು ಕಳಿಸ್ತಕ್ಕಂಥವ್ರಿಗೆ, ಅಲ್ಲಿ ಏನು ಕಾರ್ಮಿಕರಿಗೆ ಇವತ್ತ ಇನ್ಶೂರೆನ್ಸ್ ಮಾಡ್ತಕ್ಕಂಥದ್ದು ಏನು ಗರ್ಜಿತ್ತು, ಇವ್ರಿಗೆ ಯಾಕೆ ತಲೆಯಾಗ ಬರಲಿಲ್ಲ? ಇದು ಸಣ್ಣ ಸಣ್ಣ ವಿಷಯ. ಇವತ್ತು ಯಾರು ನಮ್ಮ ಸಲುವಾಗಿ ದುಡ್ತಾರೆ, ನಮ್ಮ ಸಲುವಾಗಿ ಜವಾಬ್ ಕೊಡ್ತಾರೆ. ಇವತ್ತ ವಿದ್ಯುತ್ ಸಹಕಾರಿ ಸಂಘದೊಳಗೆ ಹಂಗ ಅದ. ಇವತ್ತು ಅಲ್ಲೇ ಪ್ರತಿ ದಿವಸ ಅಲ್ಲಿ ಲೈನ್ಮನ್ಗಳು ಅವ್ರ ಮನ್ಯಾಗಿನ ಹೆಣ್ಮಕ್ಳು ಗುಳ್ದಾಳಿ ತೆಗೆದು ಗೂಟಕ್ಕೆ ಹಾಕಿ ಬರ್ಬೇಕು. ಇವತ್ತು ಕಂಬದಿಂದ ಕೆಳಗೆ ಇಳಿತಾರ ಇಲ್ಲ ಗೊತ್ತಿಲ್ಲ. ಇವತ್ತು ಅಂಥವ್ರದ್ದು ಹಣ ಗ್ರಾಚ್ಯುಟಿ ಫಂಡ್ದೊಳಗೆ ಎಷ್ಟು 22 ಕೋಟಿ ರೂಪಾಯಿ ಯಾರು ರೊಕ್ಕ ಅದ ಇವತ್ತು ಅವ್ರ ಹಣ ಇಟ್ಟಂತ ಪಾಪ ಅವ್ರು ಪ್ರತಿಯೊಬ್ಬರು ತಮ್ಮ ಜೀವ ಹೊತ್ತೆಗೆ ಇಟ್ಟು ಅವ್ರನ್ನ ಏನು ಇಟ್ಟಂತ ಹಣ 22 ಕೋಟಿ ರೂಪಾಯಿ ಹಣ ಅಲ್ಲಿ ಒಬ್ರು ಸದಸ್ಯರು ಗೊತ್ತಿದ್ದನು ಇವತ್ತ ತಗೊಳ್ತಕ್ಕಂಥದ್ದು ಇವತ್ತು ಮಾಡ್ತಾರತ್ತಂದ್ರ ಆ ಸದಸ್ಯರು ಯಾಕೆ ಸಿಟ್ಟು ಆಗಬಾರ್ದು? ಇವತ್ತು ಅವ್ರ ಜೊತೆಗೆ ನಮ್ಮ ಚರ್ಚೆ ಅದ ಇವತ್ತ. ಬರ್ತಕ್ಕಂಥದ್ದು ಏನು ಮಾಡಿ ಅವ್ರ ಜೊತೆಗೆ ನಮ್ದು ಎಲ್ಲರದು ಸಹಕಾರ ಅದ ಇವತ್ತ. ಅದನ್ನು ಸಂಪೂರ್ಣವಾದ ಇಡೀ ದೇಶದೊಳಗಡೆ ಮಾದರಿ ಇರ್ತಕ್ಕಂಥ ಒಂದು ವಿದ್ಯುತ್ ಸಹಕಾರಿ ಸಂಘ ಆಗ್ತದೆ ಇವತ್ತು.
22 ಕೋಟಿ ಆದರೆ ಅಣ್ಣ ಈಗ
ಈಗ
22 ಕೋಟಿ ರೂಪಾಯಿ ಇದ್ರೊಳಗೆ
ಕಾರ್ಮಿಕರು ಸದಸ್ಯರು, ಕಾರ್ಮಿಕರು ಸದಸ್ಯರು, ಕಾರ್ಮಿಕರು, ಹಾಂ, ಅದನ್ನ ಸದಸ್ಯರು
ಕಾರ್ಮಿಕರದೊಳಗೆ ಕಾರ್ಮಿಕರದೊಳಗಿದ್ದಲ್ಲ ಅದನ್ನು.
ಅಂದ್ರೆ ಇದು ಈ ಫೋನ್ಪೇ ಗುಳಮ್ ಆಗೈತಿ ಅದು.
ಈಗ 400 ರೂಪಾಯಿ,
ಇದು ಗುಳಮ.
ಏನ್ರಿ?
400 ಕೋಟಿ ಕೋಟಿ
400 ಕೋಟಿ ರೂಪಾಯಿ ಅಕ್ರಮ ಇದು ಇದ್ರ ಮ್ಯಾಲ ಕ್ರಮ ತಗೊಳಕ್ ನೀವು ನಿರ್ಣಯ ಹಿರಿಯರೆಲ್ಲ ಕುಡ್ಕೊಂಡ್ ತಗೋತೀರಿ?
ಹ್ಞೂ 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 ಕೂತರಿ.
100% ತಗೋಬೇಕು. ಅದ್ರ ಸಲುವಾಗಿನ ಇವತ್ತ ನಾವಲ್ಲ, ಅಣ್ಣ ಸಬಣ ಅಲ್ಲ, ಇವತ್ತು ಅವ್ರ ನಿರ್ದೇಶಕ ಮಂಡಳಿಯವ್ರನ್ನ ಇವತ್ತು ಅವ್ರು ಠರಾವ್ ಮಾಡ್ಕೊಂಡಾರ. ಇವತ್ತ ನಾವೆಲ್ಲರೂ ಕುಡ್ಕೊಂಡು ಇದನ್ನ ನಮಗೆ ಇದನ್ನ ತಪ್ಪಿನ ಅವ್ರು ಇವತ್ತು ಆದ್ಮೇಲೆ ಅದನ್ನ ಅವ್ರು ಇವತ್ತು ಇದನ್ನ ಈ ಸ್ಟೆಪ್ ಎತ್ತಿದಾರ. ಅವ್ರ ಜೊತೆಗೆ ನಾವು ಅದೀವಿ ಇವತ್ತ.
ಹ್ಞೂ
ಯಾವುದೇ ಪರಿಸ್ಥಿತಿ ಇವತ್ತು ಪೈ ಟು ಪೈ ವಸೂಲ್ ಆಗ್ಲಾರ್ದ ನಾವು ಬಿಡಂಗಿಲ್ಲ.
ಈಗ ಹಿರಣ್ಯಕೇಶಿ ಸಹಕಾರಿ ಸಕ್ಕರೆ ಕಾರ್ಖಾನೆ ಸಹಕಾರಿ ಪತ್ತೊಂದಾಗ ಅಣ್ಣಸಾಬ್ ಜೊಲ್ಲೆ ಅವರು ತಗೊಂಡ್ರು. ಈಗ ಅಲ್ಲಿ ಸಹಿತ ಅವ್ಯವಹಾರ ನಡೆಯುತ್ತಲ್ಲ ಅನ್ನೋದು ಅವ್ಯವಹಾರ ಬಗ್ಗೆನು ಆ ಪಕ್ಕ ನಿಮ್ಮ ಕ್ರಮ ಏನು ಕಳ್ಕೊದ್ರಿ ಅನ್ನಾವು ನಿಮಗೆ ಬಂದೀವಿ.
ಅಲ್ಲ, ವ್ಯವಹಾರ ಆನ್ ರೆಕಾರ್ಡ್ ಏನೂ ನಡೆದೇ ಇಲ್ಲ ಇಲ್ಲಿ. ವ್ಯವಹಾರ ಲಾಸ್ ಮಾಡಿದಾರೆ ಇಷ್ಟ ಒಂದ, ಯಾವುದೇ ವ್ಯವಹಾರ ಸಿಗುದಿಲ್ಲ, ಎಲ್ಲ ರೆಕಾರ್ಡ್ ಮ್ಯಾಗ ಕರೆಕ್ಟ್ ಇರ್ತದ ಅದು. ಆ ಪ್ರಕಾರ
580 ಕೋಟಿ ರೂಪಾಯಿ ಸಾಲದ ಹೊರೆಯನ್ನು ಹೇಳಿದ್ರಿ ಸರ್.
ಸಾಲಕ್ಕೆಲ್ಲ ಲೆಕ್ಕದ ಅದು. ನೋಡ್ರಿ, ತಪ್ಪು ತಿಳ್ಕೊಬೇಡ್ರಿ. ಯಾವುದೇ ಥರದ್ದು ನೋಡ್ರಿ, ರೆಕಾರ್ಡ್ ಎಲ್ಲ ಕರೆಕ್ಟ್, ರೆಕಾರ್ಡ್ ಕರೆಕ್ಟ್ ಇದ್ರೆ ನಾವು ಏನು ಮಾಡಕ್ಕೆ ಸಾಧ್ಯ ಇಲ್ಲ.
ಹಾಂ
ರೆಕಾರ್ಡ್ ಎಲ್ಲಿ ತಪ್ಪು ಎಲ್ಲಿ ಸಿಕ್ಕರ ಮಾಡ್ರೆ ಇನ್ನೂ ಕೂಡ ನಾವು ಆ್ಯಕ್ಷನ್ ತಗೋತೀವಿ ಯಾರು ಅದ್ರ ಮ್ಯಾಗಿದ್ದು ಯಾರು ತಪ್ಪು
ಅಲ್ಲ, ದೇಶದ ನಂಬರ್ 1 ಫ್ಯಾಕ್ಟ್ರಿ ಹಿರಣ್ಯಕೇಶಿ ಅಂತ.
ಹಾಂ.
ಯಾಕಂದ್ರೆ ಅಲ್ಲಿ ಎಲ್ಲ ಎಥನಾಲ್ ಹಿಡ್ಕೊಂಡು ಎಲ್ಲಾನು ತಯಾರಾಗುತ್ತೆ ಸರ್. ಆದರೂ ಕೂಡ 600 ಕೋಟಿ ಗಂಟ್ಲೆ ಸಾಲದಾಗ ಐತಂದ್ರೆ.
ತಯಾರಾಗಿದೆ. ಸಾಲ 600 ಕೋಟಿ ಅಂದ್ರೆ ಭಾಳ ಅಲ್ಲ ಸಕ್ಕರೆ ಕಾರ್ಖಾನೆಗಳಿಗಿದ್ದು ಮೊದಲು ತಿಳ್ಕೊರಿ ನೀವು. ಮುಂದಿನ ನಡ್ಸೋಕ್ಕಾಗಲಿಲ್ಲ ಅವ್ರಿಗೆ. ಸಾಲ ಭಾಳ ಅಲ್ಲ, ಎಲ್ಲರದ್ದು ಸಾಲ ಅಷ್ಟೇ ಇದಾವೆ ಎಲ್ಲರೂ ಸಕ್ಕರೆ ಕಾರ್ಖಾನೆಗಳು. ಖರೆ ವ್ಯವಸ್ಥಿತವಾಗಿ ನಡೆಸಲಾರ್ದ ಬಟ್ ಅವ್ರು ಅಲ್ಲೇ ಕೊಟ್ಟಿಸ್ಕೊತಾರೆ ಅಲ್ಲೇ, ಅಥವಾ ಡೆವಲಪ್ಮೆಂಟ್ ಏನೂ ಮಾಡಲಿಲ್ಲ. ಸಕ್ಕರೆ ಕಾರ್ಖಾನೆ ಪರಿಸರದಾಯ್ತು, ಕಾರ್ಮಿಕರದಾಯ್ತು.